1856ರಲ್ಲಿ ಒಬ್ಬ ಲಿಂಗ್ವಿಸ್ಟಿಕ್ಗಳು ಅವ್ರು ಹೇಳ್ತಾರೆ ತಮಿಳು ಕನ್ನಡದ ತಾಯಿ ಅಂತ ಅವ್ರು ಮಾತಾಡಿದ್ರು. ಆ ವ್ಯಕ್ತಿ ರಾಬರ್ಟ್ ಕಾಲ್ಡ್ವೆಲ್ 170 ವರ್ಷದಿಂದ ಇನ್ನೇನು ಹೇಳಿದ್ದಾರೆ ಅಂದರೆ, ಯುರೋಪಿಯನ್ ಬಿಳಿ ಜನಾಂಗದವರು ಮತ್ತು ಮೇಲ್ಜಾತಿಯವರು ನಮ್ಮ ದ್ರಾವಿಡಿಯನ್ಗಿಂತ ಶ್ರೇಷ್ಠ ಜನಾಂಗದವರು ಅಂತಲೂ ಬರೆದಿದ್ದಾರೆ ಅದೇ ಪುಸ್ತಕದಲ್ಲಿ. ಅದನ್ನು ನೀವು ಒಪ್ತೀರಾ? ಅದನ್ನು 170 ವರ್ಷಗಳಿಂದ ಅವರ ಭಾಷೆ ತಜ್ಞ ಆಗಿರ್ಬೋದು ಕಾಲ್ಡ್ವೆಲ್ಲು, ಮತ್ತು ಅವರ ಒಂದು ಜನಾಂಗೀಯ ವಿಚಾರಗಳು ಶುದ್ಧ ಸುಳ್ಳು ಅಂತ ಜನ ಪ್ರತಿಯೊಂದು ವಿಚಾರವಂತರು ಹೇಳಿದ್ದಾರೆ. ಸೊ 170 ವರ್ಷದಿಂದ ಅವ್ರು ಸ್ವಲ್ಪ ಅಪ್ಡೇಟ್ ಆಗಬೇಕು. ಈ ಲೀಡರ್ಸ್ಗಳು, ಈ ಕಮಲ್ ಹಾಸನ್ ಅಂತವರು ಇವರೆಲ್ಲ ಅಪ್ಡೇಟ್ ಆಗಿ ಆಧುನಿಕವಾಗಿ ನೋಡಬೇಕು ಹೊರತು ಅವರ ಒಂದು ವಿಚಾರಧಾರೆಗಳು ವೈಚಾರಿಕವಾಗಿ ನೆಲೆಗಟ್ಟಿನಲ್ಲಿ ನೋಡಬೇಕು ಹೊರತು ಅವರ ರಾಜ್ಯಕ್ಕೋಸ್ಕರ ಏನು ಹೇಳಿದ್ರು ಅದನ್ನು ಮೆರೆಸೋಕೆ ಹೋದರೆ ಅದು ವೈಜ್ಞಾನಿಕತೆ ಅಲ್ಲ, ಅದು ಉತ್ತಮ ಪ್ರಜಾಪ್ರಭುತ್ವ ಅಲ್ಲ, ಅದು ದ್ರಾವಿಡ ಪರಿಕಲ್ಪನೆಯೂ ಅಲ್ಲ. ನಾವು ಇವತ್ತಿನ ದಿನ ಹೋಗಿ ತೆಲುಗು ಎಲ್ಲೋ ಒಂದು ಕಡೆ ಸಾಹಿತ್ಯದ ಇತಿಹಾಸ ಒಂದು ರೀತಿ ಕನ್ನಡಕ್ಕಿಂತ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ನಾವು ಆಂಧ್ರ ಮತ್ತು ತೆಲಂಗಾಣದಿಂದ ಆ ತೆಲುಗು ಭಾಷೆ ಕನ್ನಡದಿಂದ ಹುಟ್ಟಿತು ಅಂತ ಹೋಗಿ ಆ ಒಂದು ಮೂರ್ಖತನದ ಮಾತಾಡೋದಲ್ಲ ಅರ್ಥ ಇಲ್ಲ. ಅದೇ ರೀತಿ ತಮಿಳಿಗೆ ಒಂದು ಸ್ವಲ್ಪ ವೈಜ್ಞಾನಿಕವಾಗಿ ನೋಡಿದ್ರೆ ಅದನ್ನು ಇತಿಹಾಸ ಸ್ವಲ್ಪ ಇರ್ಬೋದು, ಸಾಹಿತ್ಯದ ಇತಿಹಾಸ ಹಳೇದಿರ್ಬೋದು, ಹಾಗಿದೆ ಅನ್ನೋ ಕಾರಣಕ್ಕೆ ಈ ವಿಚಾರಗಳಲ್ಲಿ ಮೊಂಡತನ ತೋರಿಸಿ ನೀವು ಸ್ಪಷ್ಟವಾಗಿರಬೇಕು. ಈ ವಿಚಾರ ನಮ್ಮ ಕನ್ನಡ ಜನಕ್ಕೆ ಬಹಳ ಭಾವನಾತ್ಮಕವಾಗಿ ನೋವುಂಟಾಗಿದೆ. ಆ ನೋವಾದರೂ ಕೂಡ ನೀವು ಕ್ಷಮೆ ಕೇಳೋದಿಲ್ಲ ಅಂದರೆ ಅದು ಒಳ್ಳೆತನ, ಒಳ್ಳೆ ನಡವಳಿಕೆ ಅಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸ್ಟಡಿ ಮಾಡಿಲ್ದವ್ರು, ಓದ್ಲಿಲ್ದವರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದು.
ಯಾರು ಹೆಂಗೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಎಲ್ಲರ ಬಗ್ಗೆನೂ ನಾನು ಮಾತಾಡಕ್ಕೆ ಹೋಗಲ್ಲ. ಆದರೆ ಒಂದಂತೂ ನಿಜ, ಕಮಲ್ ಹಾಸನ್ ಅವರು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಏನು ಲಿಂಗ್ವಿಸ್ಟಿಕ್ ಸೈನ್ಸ್ ಇದೆ, ಲಿಂಗ್ವಿಸ್ಟಿಕ್ ಸ್ಟಡೀಸ್ ಇದೆ, ಅದನ್ನು ಖಂಡಿತ ಓದ್ಕೊಂಡಿಲ್ಲ, ಅಪ್ಡೇಟ್ ಆಗಿಲ್ಲ. ಜನರ ವಿಚಾರ, ಭಾಷೆಯ ವಿಚಾರಗಳು ಅವ್ರಿಗೆ ಗೊತ್ತಿಲ್ಲ. ಅದು ಗೊತ್ತಿಲ್ಲ ಅಂದಮೇಲೂ ಕೂಡ ಅವರು ತಪ್ಪಾಗಿದೆ ಅಂತ ಗೊತ್ತಿದ್ರು ಅದನ್ನು ಕ್ಷಮೆ ಕೇಳಲ್ಲ ಅಂದರೆ ಮೊಂಡತನ, ಅದು ಸಣ್ಣತನ. ಅದನ್ನು ನಾವು ಒಂದು ರೀತಿ ಖಂಡಿಸಲೇಬೇಕು. ಸೊ ಅವರು ಯಾರ ಬಗ್ಗೆ ಹೇಳ್ತಾ ಇದ್ರು ನನಗೆ ಗೊತ್ತಿಲ್ಲ, ಬಟ್ ಈ ವಿಚಾರಗಳನ್ನ ಸ್ಪಷ್ಟವಾಗಿ ನೋಡ್ಕೊಂಡು ನಮಗೆ ತಮಿಳ್ ಅನ್ನೋದು ನಮಗೆ ಭಾಳ ಭಾಳ ನಮಗೆ ದ್ರಾವಿಡ ಮೂವ್ಮೆಂಟ್ ಅನ್ನೋದು ಭಾಳ ಗೌರವ ಇರೋ ಚಳುವಳಿ. ಪೆರಿಯಾರ್ ಮೂವ್ಮೆಂಟ್ ಅನ್ನೋದು ಅವರು ಕನ್ನಡ ಮಾತೃಭಾಷೆ ಆಗಿದ್ರು ಕೂಡ ತಮಿಳುನಾಡಿಗೆ ದ್ರಾವಿಡ ಶಕ್ತಿ ಕಟ್ಟಿರೋದೇ ಆ ತಂದೆ ಪೆರಿಯಾರಿನ ಒಂದು ಹೋರಾಟ. ಅದೆಲ್ಲರೂ ನಮಗೆ ಮಾರ್ಗದರ್ಶಕರು. ಆದರೆ ಈ ರೀತಿ ನಿಮ್ಮ ಒಂದು ಲಿಂಗ್ವಿಸ್ಟಿಕ್ ಜಿಂಗೋಯಿಸಮ್ ಅನ್ನೋದು ನಾವು ಒಪ್ಪಕ್ಕಾಗಲ್ಲ. ಸತ್ಯದ ಪರವಾಗಿ ನಾನು ನಿಂತ್ಕೊಂತಿರ್ತೀನಿ. ಸಹೋದರ ಸಹೋದರಿ ಭಾಷೆಗಳು ಕನ್ನಡ ಮತ್ತು ತಮಿಳು, ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ತಾಯಿ ಮತ್ತು ಮಕ್ಕಳ ಸಂಬಂಧ ಹೋಲಿಕೆ ಮಾಡೋದು ತಪ್ಪು, ಅದನ್ನು ಆ ವೈಜ್ಞಾನಿಕತೆಯೂ ತಪ್ಪು, ಅದು ಸುಳ್ಳು, ಅದನ್ನು ಸರಿಪಡಿಸ್ಕೋಬೇಕು. ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಅದನ್ನು ಒಂದು ಕ್ರಿಟಿಕಲ್ ಆಗಿ ಅದನ್ನು ಬೆಳೆಸಬೇಕು ಅಂತ ಮಾಡೋರು ಎಲ್ಲರ ಜೊತೆನೂ ನಮಗೆ ಅದು ಒಳ್ಳೆ ಬೆಳವಣಿಗೆ. ಯಾಕೆಂದರೆ ಕೆಲವೊಂದು ವರ್ಷದ ಹಿಂದೆ ಒಂದು ಹೋಮ ಹವನ ಮಾಡಿ ಕನ್ನಡ ಚಿತ್ರರಂಗದ ಏಳಿಗೆ ಅಂದರೆ ಅದೆಲ್ಲ ಬರೀ ಭ್ರಮೆ, ಅದೆಲ್ಲ ಬರೀ ಮೌಢ್ಯ ಕಂದಾಚಾರ. ಅದನ್ನು ಯಾವುದೇ ಕಾರಣಕ್ಕೂ ಕನ್ನಡ ಚಿತ್ರರಂಗಕ್ಕೆ ಉತ್ತಮ ಆಗಲ್ಲ. ನಮಗೆ ಒಳ್ಳೆ ಒಂದು ಬರಹಗಾರರ ಬಳಗ ಬೇಕು, ರೈಟರ್ಸ್ ಗಿಲ್ಡ್ ಬೇಕು. ನಮ್ಗೆ ಒಳ್ಳೆ ಒಂದು ಯಾರ್ಯಾರು ಹೊಸಬರು ಬರ್ತಾ ಇದ್ದಾರೆ ಅವ್ರಿಗೊಂದು ತರಬೇತಿ ಬೇಕು. ನಮ್ಗೆ ಒಳ್ಳೆ ಒಂದು ಸ್ಟಾರ್ ಕಲ್ಚರ್ ಅನ್ನೋದಕ್ಕಿಂತ ರೈಟಿಂಗ್ ಕಲ್ಚರ್ ಅನ್ನೋದು ಬೇಕಾಗ್ತದೆ ನಮಗೆ. ಭಾಳ ಮುಖ್ಯವಾಗಿ ಅಲ್ಲಿ ಮಹಿಳೆಯರಿಗೂ ಕೂಡ ಎಲ್ಲಿ ಒಂದು ಘನತೆ ಗೌರವ ಕೊಡೋ ಅವಕಾಶಗಳು ಇರಬೇಕು. ನಮ್ಗೆ ಓವರ್ ಆಲ್ ರಿಲೀಸ್ ವಿಚಾರದಲ್ಲೂ ಕೂಡ ಒಂದು ಹೆಂಗೆ ಅದನ್ನು ರಿಕವರಿ ಮಾಡ್ಬೋದು, ಒಳ್ಳೆ ಪ್ರಚಾರ ಮಾಡ್ಬೋದು, ಪಬ್ಲಿಸಿಟಿ ಜನಕ್ಕೆ ತಲುಪೋ ರೀತಿ, ಇದೆಲ್ಲ ವೈಜ್ಞಾನಿಕವಾಗಿ ಅರ್ಥ ಆಗಬೇಕು, ಚರ್ಚೆಗಳಾಗಬೇಕು. ಈ ಸಭೆ ಆಗ್ತಿರೋದು ಒಳ್ಳೇದೇ. ನಮಗೆ ಹೋಮ ಹವನದಿಂದ ಏನೂ ಪ್ರಯೋಜನ ಇಲ್ಲ, ಬರೀ ಪ್ರಚಾರ ಗಿಟ್ಟಿಸ್ಕೋಬೋದು. ಬಟ್ ಯಾರ ಮೇಲೆ ಒಂದು ದೇವರು ಬರ್ಬೋದು ಅಂತ ಎಲ್ಲೋ ಒಂದು ಕಡೆ ಆ್ಯಕ್ಟಿಂಗ್ ಅದು ಕ್ಯಾಮ್ರಾ ಮುಂದೆನೂ ಮಾಡ್ಬೋದು, ಕ್ಯಾಮ್ರಾ ಹಿಂದೆನೂ ಮಾಡ್ಬೋದು. ಬಟ್ ಅದರಿಂದ ನಮಗೇನು ಜನರಿಗೇನು ಚಿತ್ರರಂಗಕ್ಕೆ ಏನು ಒಳ್ಳೇದಾಗತ್ತೆ ಅಂತ ನಾವು ಭಾವಿಸಲ್ಲ.
ಸರ್, ಈಗ ಕರಾವಳಿ ಭಾಗದಲ್ಲಿ
ಸ್ವಲ್ಪ ಜಾಸ್ತಿ ಗಮನಿಸಬೇಕು, ಅದನ್ನ ಸ್ವಲ್ಪ ಓದ್ಕೋಬೇಕು. ನಮ್ಗೆ ಒಂದು ಹೇಳ್ತೀನಿ, ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿದ್ದೀವಿ. ಆರ್ಟಿಕಲ್ 19 ಎತ್ತಿ ಹಿಡಿಬೇಕು. ಅಭಿವ್ಯಕ್ತಿ ಸ್ವಾತಂತ್ರ್ಯ ಒಂದು ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವ ಕಟ್ಟೋದು ಒಂದು ಮೂಲ. ನಮಗೆ ಇಷ್ಟ ಇಲ್ಲ ಅನ್ನೋ ಕಾರಣಕ್ಕೆ ಅವನ್ನ ಬಾಯಿ ಮುಚ್ಚೋಕ್ಕಾಗಲ್ಲ. ಆದರೆ ನಮಗೆ ಯಾವುದಾದ್ರೂ ಒಂದು ಜನಾಂಗ ವಿರುದ್ಧ, ಯಾವುದಾದ್ರೂ ಒಂದು ಸಮುದಾಯದ ವಿರುದ್ಧ, ಯಾವುದಾದ್ರೂ ಮಹಿಳೆ ವಿರುದ್ಧ ಒಂದು ರೀತಿ ಮಾತಾಡೋಕ್ಕೆ ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಡಿಯಲ್ಲಿ ಬರಲ್ಲ. ಸೊ ಆ ನಿಟ್ಟಿನಲ್ಲಿ ಇವ್ರು ಏನು ಮಾತಾಡಿದ್ದಾರೆ, ಹೆಂಗೆ ಮಾತಾಡಿದ್ದಾರೆ, ಪ್ರತಿ ಒಂದು case by case, context by context ನೋಡಬೇಕು. ಹಿಂಸೆ ಅನ್ನೋದು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ನಾವು. ಇವರೆಲ್ಲ ಸಾವರ್ಕರು ಕೂಡ ನೀವು ಹೋದರೆ ಅವ್ರು ನಿಜವಾಗ್ಲೂ ಹಿಂಸೆಯಿಂದ ಅವ್ರು ಸ್ಪ್ರೆಡ್ ಆಗಿದ್ರೆ ಅದಕ್ಕಿಂತ ಮತಪೆಟ್ಟಿಗೆಯಿಂದ ಬಂದಿದ್ದಾರೆ. ನೀವು ವಿಚಾರದಲ್ಲಿ ನೀವು ಬನ್ನಿ, ನಿಮ್ಗೆ ಅಷ್ಟು ಉತ್ತಮ ವಿಚಾರ ಇದ್ದರೆ. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಹಿಂಸೆ ಪ್ರಚೋದನೆ ಅನ್ನೋ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಯಾರೂ ಒಪ್ಪಲ್ಲ. ಅದು ಪ್ರಜಾಪ್ರಭುತ್ವ ಅಲ್ವೇ ಅಲ್ಲ.
ಸರ್, ಈಗ ನಟ
ಯಾರು ಅಂತ ನನಗೆ ಗೊತ್ತಿಲ್ಲ. ನನಗೆ ಅಫ್ಕೋರ್ಸ್ ನಟ ದರ್ಶನ್, ಶಿವರಾಜ್ ಕುಮಾರ್ ಅವ್ರು ಗೊತ್ತು. ಇವರು ಇನ್ನೊಬ್ಬರು ನೀವು ಹೆಸರು ಹೇಳಿದ್ರೆ ನನಗೆ ಗೊತ್ತಿಲ್ಲ. ಬಟ್ ನನಗೆ ಚಿತ್ರರಂಗದಿಂದ ಬಹಿಷ್ಕಾರ ಹಾಕೋದು ಅದು ಒಂದು ರೀತಿ ಸೋಷಿಯಲ್ ಬಾಯ್ಕಾಟ್ ಆಗ್ಬೋದು. ಅಂದರೆ ಒಂದು ರೀತಿ ಪ್ರೊಡ್ಯೂಸರ್ಸ್ಗಳು, ಡೈರೆಕ್ಟರ್ಸ್ಗಳು ಒಂದು ಸೆನ್ಷರ್ ಮಾಡಿ ಅವ್ರನ್ನ ದೂರ ಇಡ್ಬೋದು. ಬಟ್ ನೀವು ಅಧಿಕೃತವಾಗಿ ಯಾರನ್ನೂ ಬ್ಯಾನ್ ಮಾಡೋಕ್ಕಾಗಲ್ಲ. ಅಧಿಕೃತವಾಗಿ ಅವ್ರ ಹೊಟ್ಟೆ ಪಾಡ್ ಮೇಲೆ ಬ್ಯಾನ್ ಮಾಡೋಕ್ಕಾಗಲ್ಲ. ಯಾರಾದರೂ ಸಿನಿಮಾ ರಂಗದಲ್ಲಿ ನಮಗೆ ಇದು ಒಂದು ಪ್ರಸ್ತಾಪ ಆಗಿತ್ತು, ದರ್ಶನ್ ಅವರು ಜೈಲಿಗೆ ಹೋದಾಗಲೂ ಕೂಡ ಏನು ಪ್ರಸ್ತಾಪ ಆಗಿತ್ತು ಅಂದರೆ ಅವ್ರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಅಂತ. ನಾನು ಅವಾಗೂ ಮಾತಾಡಿದೆ, ಯಾರನ್ನೂ ಬ್ಯಾನ್ ಮಾಡೋಕ್ಕಾಗಲ್ಲ. ನಾಳೆ ದಿನ ದರ್ಶನ್ ಅವರು ಜೈಲಿಂದ ಹೊರಗೆ ಬಂದರೂ ಕೂಡ ಯಾರಾದರೂ ಪ್ರೊಡ್ಯೂಸರ್ ಇವರಿಂದ 5, 10, 20 ಕೋಟಿ ನನಗೆ ಲಾಭ ಆಗುತ್ತೆ ಅಂದರೆ ಅದು ಪ್ರೊಡ್ಯೂಸರ್ ಇಷ್ಟ, ಅವ್ರ ದುಡ್ಡು ಅವ್ರ ಆಯ್ಕೆ. ಸೊ ಅದೇ ರೀತಿಯಲ್ಲಿ ಇವ್ರು ಯಾರು ನೀವು ಹೇಳ್ತಾ ಇದ್ರೆ ಅಧಿಕೃತವಾಗಿ ಬ್ಯಾನ್ ಮಾಡೋಕ್ಕಾಗಲ್ಲ. ಬಟ್ ಚಿತ್ರರಂಗ ದೊಡ್ಡ ಪ್ರಮಾಣದಲ್ಲಿ ನಾವು ಇವ್ರ ಜೊತೆ ಕೆಲಸ ಮಾಡೋದು ಒಳ್ಳೆಯ ನಿರ್ಧಾರ ಅಲ್ಲ, ನಮಗೆ ಇವರಿಂದ ಮಾತುಗಳು ಒಪ್ಪಲ್ಲ ಅಂತ ಅವರು ಕೆಲಸ ಮಾಡಲ್ಲ ಅಂದ್ರೆ ಅದು ಅವ್ರ ಇಷ್ಟ. ಇದೆಲ್ಲ ಒಂದು ಸ್ವತಂತ್ರಕ್ಕೆ ಬಿಟ್ಟಿದೆ.
ಸರ್, ಇದೇ ವಿಚಾರದಲ್ಲಿ ನಟ ದರ್ಶನ್ ಮಾತಾಡಿದಾರೆ ಅಂತ ಹೇಳಿ ಈ ರೀತಿಯಾಗಿ ಕ್ರಮ ತೆಗೆದುಕೊಳ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ದ್ವಂದ್ವ ನಿಲುವು ಅನ್ಸಲ್ಲ.
ನೀವು ಹೇಳ್ತಾ ಇರೋದು ನಾನು ಈ ವಿಚಾರಗಳು ನಿಮ್ಮಿಂದ ನಾನು ಕಲಿತಾ ಇದ್ದೀನಿ. ಸೊ ನಿಮ್ಮ ಮಾತುಗಳಿಂದ ನಾನು ಅದಕ್ಕೆ ಪ್ರಸ್ತಾಪ, ಅದಕ್ಕೆ ಒಂದು ಉತ್ತರ ಪ್ರತಿಕ್ರಿಯೆ ಕೊಡ್ತಾ ಇದ್ದೀನಿ. ಒಂದಂತೂ ನಿಜ, ನಮಗೆ ಯಾರು ಪವರ್ ಇರುತ್ತೋ ಈ ಸಮಾಜದಲ್ಲಿ, ಯಾರಲ್ಲಿ ಬಿಸ್ನೆಸ್ ಮಾರ್ಕೆಟಿಂಗ್ ದೊಡ್ಡ ಪ್ರಮಾಣದಲ್ಲಿ ದುಡ್ಡಾಗುತ್ತೋ, ಯಾರಲ್ಲಿ ಒಂದು ಅಧಿಕಾರದಲ್ಲಿ ಕೂತಿರ್ತಾರೋ ಅವ್ರ ಮೇಲೆ ಗಟ್ಟಿಯಾದ ಕ್ರಮ ಯಾವತ್ತೂ ಆಗಲ್ಲ. ಅವ್ರು ಎಷ್ಟೇ ತಪ್ಪು ಮಾಡಿದ್ರು ಕೂಡ ಅದು ಒಂದು ರೀತಿ ಮುಚ್ಚಾಕೋ ಸಾಧ್ಯತೆಗಳು ಬರುತ್ತೆ. ಯಾರಲ್ಲಿ ಪವರ್ ಲೆಸ್ಸೋ, ಕಡಿಮೆ ಪವರ್ ಇರುತ್ತೋ ಅವ್ರ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬರ್ಸೋದು ಎಷ್ಟೋ ಸರಿ ನಡೆಯುತ್ತೆ. ಈ ವಿಚಾರದಲ್ಲಿ ಹಾಗೆ ನಡೆದಿದೆಯೋ ಇಲ್ವೋ ನಾನು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಓದ್ಕೋಬೇಕು. ಬಟ್ ಇದು ನಮ್ಮ ಸಮಾಜದ ವಾಸ್ತವತೆ. ನಮಗೆ ಎಂಥ ಸಮಾಜ ಬೇಕು ಅಂದರೆ ಸಮ ಸಮಾಜ ಬೇಕು. ಯಾರೇ ತಪ್ಪು ಮಾಡಿದ್ರು ಅವ್ರ ಮೇಲೆ ಶಿಕ್ಷೆ. ಬರೀ ಪ್ರಬಲರ ಮೇಲೆ ಒಂದು ಬಚಾವು ಮತ್ತು ಯಾರೋ ಒಂದು ಅಪ್ರಬಲರ ಮೇಲೆ ಬ್ರಹ್ಮಾಸ್ತ್ರ ಬಳಸೋದು ನಾವು ಒಪ್ಪಕ್ಕಾಗಲ್ಲ.
ಸರ್, ಈ ಬುಕರ್ ಪ್ರಶಸ್ತಿ.
ಭಾನು ಮುಸ್ತಾಕ್ ಅವರ ಅವ್ರು ಯಾವ ಕಾರಣಕ್ಕೆ ಪ್ರಧಾನಿ ಮೋದಿಯವರು ವಿಶ್ ಮಾಡಿಲ್ಲ ಅನ್ನೋದು ನಮ್ಗೆ ಗೊತ್ತಿಲ್ಲ. ಬಟ್ ಒಂದಂತೂ ನನಗೆ ಗೊತ್ತಿದೆ, ಭಾನು ಮುಸ್ತಾಕ್ ಅವರು ನಮಗೆ ಈ ಒಂದು ಬುಕರ್ ಪ್ರೈಸ್ ಅವರು ಗೆದ್ದಿರೋದು ಹಾರ್ಟ್ ಲ್ಯಾಂಪಿಗೆ ಮತ್ತು ದೀಪಾ ಬಾಸ್ತಿ ಅವರು ಟ್ರಾನ್ಸ್ಲೇಷನ್ ಮಾಡಿರೋದು ನಮ್ಮ ಕರ್ನಾಟಕದ ಭಾಳ ಹೆಮ್ಮೆಯ ವಿಚಾರ. ಕರ್ನಾಟಕದ ಭಾಳ ಒಂದು ನಮಗೆ ಕನ್ನಡ ಭಾಷೆಗೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಭಾಳ ಒಳ್ಳೆಯ ಒಂದು ಬೆಳವಣಿಗೆ ಆಗಿದೆ. ಅದು ಪ್ರಪಂಚಕ್ಕೆ ನಮ್ಮ ಒಂದು ಸಾಹಿತ್ಯದ ವಿಶೇಷತೆ ಮತ್ತು ಶ್ರೀಮಂತಿಕೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ನಮಗೆ ಭಾಳ ಸಂತೋಷ ಆಗಿದೆ ಭಾನು ಮುಸ್ತಾಕ್ ಅವರು ದೀಪಾ ಬಾಸ್ತಿ ಗೆದ್ದಿರೋದು. ಅವರು ಕನ್ನಡತನ ಎತ್ತಿ ಹಿಡಿತಾ ಇದ್ದಾರೆ. ಇದು ಒಂದು ನಮಗೆ ಹೆಮ್ಮೆಯ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ಧನ್ಯವಾದ. Thank you. ಧನ್ಯವಾದ. Thank you, ಭಾಳ ಸಂತೋಷ. ಕೂತ್ಕೊ ಬನ್ನಿ.